ಈ ರೀತಿಯಾಗಿ ಗೀತಾ ವಿಷಯದಲ್ಲಿ ಉಪದೇಶವನ್ನು ಮಾಡಿ ಅನುಗ್ರಹ ಮಾಡಿದ ನಿನ್ನಲ್ಲಿ ನನ್ನ ಮನಸ್ಸಿರಲು ಶ್ರೀಕೃಷ್ಣ. ಮಂತ್ರಾಲಯ ಪ್ರಭುಗಳು ಅನ್ನತಾರೆ ಭಗವದ್ಗೀತೆಯ 18 ಅಧ್ಯಾಯದ ಸಾರವನ್ನ ಭಗವನ್ಮಾಹಾತ್ಮ್ಯಜ್ಞಾನ ತದ್ಭಕ್ತಿಪೂರ್ವಕಂ ಭಗವದಾರಾಧನ ರೂಪತೆಯ ಸ್ವವಿಹಿತ ವೃತ್ತಿತ್ವೇನ ವಾ ಅನುಷ್ಠೀಯಮಾನಃ ನಾರಾಯಣದ್ವಿರ್ ತದನುಬಂಧ ನಿಗ್ರಹ ಕ್ಷತ್ರಿಯಾಣಾಂ ಪರಮೋ ಧರ್ಮಃ ತಂ ಧರ್ಮಂ ಬಂಧುಸ್ನೇಹಾತ್ ಅಧರ್ಮತ್ವೇನ ಉಕ್ತದಿಶಾ ಶಂಕಮಾನಂ ಅರ್ಜುನಂ ಪ್ರತಿ ಉಕ್ತರೂಪಃ ನಿಗ್ರಹ ಏವ ಪರಮಧರ್ಮಃ ತದ್ವಿರುದ್ಧಃ ಸರ್ವೋಪಿ ಅಧರ್ಮಃ ಇತಿ ಕೃತ್ಸ್ನ ಗೀತಾ ಶಾಸ್ತ್ರೇಣ ಬೋಧಯಿಷ್ಯನ್ ಆದೌ ತಾವದವಿವೇಕೇನ ಶೋಕ ಇತ್ಯಾಹ ಅಶೋಚ್ಯಾನಿತಿ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂರಗತಾಸೂಶ್ಚ ನಾನು ಶೋಚಂತಿ ಪಂಡಿತಾಃ. ಈ ಒಂದು ಕ್ರಮದಿಂದ ಗೀತೋಪದೇಶ ಮಾಡಿ ಅರ್ಜುನರನ್ನು ಉದ್ಧಾರ ಮಾಡಿದಿ. ಶ್ರೀಕೃಷ್ಣ, ಏನನುಗ್ರಹ ಮಾಡಿದೆಯೋ ನನ್ನಲ್ಲಿ ಅನ್ನುತ್ತಾರೆ ಭೀಷ್ಮರು. ತಾತ, ಏನು ಮಾಡಿದೆ ಎಂದ. ಆಯುಧವನ್ನು ಗ್ರಹಣ ಮಾಡೋವಲ್ಲ ಅಂತ ನೀನು ಪ್ರತಿಜ್ಞೆ ಮಾಡಿದ್ದಿ. ನಿನ್ನ ಕೈಯೊಳಗೆ ಚಕ್ರವನ್ನು ಹಿಡಿಸುತ್ತೀನಿ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೆ. ಶತ್ರುಪಕ್ಷದಲ್ಲಿ ನನ್ನ ಭಕ್ತ ಇದ್ದರೂ ಕೂಡ ಅವನ ನಿಯಮವನ್ನು ಪರಿಪಾಲನೆ ಮಾಡ್ತೀನಿ ಅಂತ ನಮ್ಮ ಸ್ವಾಮಿ ನೀನು ಮಾಡಿದೆಯಲ್ಲೋ ನನಗೆ ಅನುಗ್ರಹ. ಸ್ವನಿಯಮಂ ಅಪಹಾಯ, ನಿನ್ನ ನಿಯಮ ಆಯುಧವನ್ನು ಗ್ರಹಣ ಮಾಡುವುದಿಲ್ಲ. ಸ್ವನಿಯಮಂ ಅಪಹಾಯ, ನನ್ನ ನಿಯಮ ಪ್ರತಿಜ್ಞಾ ಗ್ರಾಹಯಿಷ್ಯಾಮಿ, ಹೇಗಾದರೂ ಚಕ್ರವನ್ನ ಹಿಡಿಸೇ ಹಿಡಿಸ್ತೀನಿ ಕೃಷ್ಣನ ಕೈಯಲ್ಲಿ ಅಂತ ನನ್ನ ಪ್ರತಿಜ್ಞಾ. ಸ್ವನಿಯಮಂ ಅಪಹಾಯ ಮತ್ ಪ್ರತಿಜ್ಞಾಮೃತಮಧಿಕರ್ತು ಅವಪ್ಲುತೋ ರಥಸ್ಥಃ ಧೃತರಥಚರಣ ಅಭ್ಯಯಾದ್ಬಲಾಗ್ರೇ ಹರಿರಿವಹಂತು ಇಭಂಗತೋತ್ತರೀಯ. ಸಿಂಹ ಆನೆಯ ಕುಂಭಸ್ಥಳಕ್ಕೆ ಹೇಗೆ ಹಾರತದೋ ಹಾಗೆ ನೀ ಹಾರಿ ಬಂದಿಯಲ್ಲೋ ಶ್ರೀಕೃಷ್ಣ. ಆಗ ದುರ್ಯೋಧನ, ಶಕುನಿ, ದುಶ್ಯಾಸನ, ಕರ್ಣ ಇವರೆಲ್ಲ ಹೇಳ್ತಾರೆ, ಭೀಷ್ಮರ ಯೋಗಕ್ಷೇಮ ನೋಡ್ಕೊಳ್ರಿ, ಕೃಷ್ಣ ಕೊಲ್ಲೋದಕ್ಕೆ ಬರ್ತಾ ಇದ್ದಾನೆ ಅಂತ. ಆಗ ಭೀಷ್ಮರಂತಾರೆ, ರಾಧರ, ನನ್ನ ಕೊಲ್ಲೋದಕ್ಕೆ ನಮ್ಮ ದೇವರು ಹೀಗೆ ಹಾರಿ ಬರಬೇಕೇನು? ಒಂದಾವರ್ತಿ ದೃಷ್ಟಿಯಿಂದ ನೋಡಿಬಿಟ್ರೆ ಸಾಕು. ಯದ್ರೋಷೋತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತೋತ್ಥಿತ ಅಗ್ನಿಸ್ಫುರತ್ ಖದ್ಯೋತೋಪಮ ವಿಷ್ಣುಲಿಂಗ ಬಸಿತಾ ಬ್ರಹ್ಮೇಶ ಚಕ್ರೋತ್ಕರ. 14 ಲೋಕವನ್ನ ತೂಲ ರಾಶಿಯಂತೆ ಭಸ್ಮ ಮಾಡತಕ್ಕ ಶಕ್ತಿ ನಮ್ಮ ಸ್ವಾಮಿಗೆ ಉಂಟು. ಎಂಥ ಮಾತಾಡ್ತಾ ಇದ್ದೀರಿ ನೀನು ಅಂತ ಭೀಷ್ಮರು ಈ ಮಾತನ್ನ ಆಡ್ತಾ ಇದ್ದಾರೆ. ಇದಾದ ಮೇಲೆ ಗೋಪಿಕಾಸ್ತ್ರೀಯರಿಗೆ ಎಷ್ಟು ಅನುಗ್ರಹ ಮಾಡಿದಿ ಶ್ರೀಕೃಷ್ಣ ನೀನು. ಲಲಿತಗತಿ ವಿಲಾಸವಲ್ಗುಹಾಸ ಪ್ರಳಯ ನಿರೀಕ್ಷಣ ಕಲ್ಪಿತೋ ರುಮಾನಾ ಕೃತಮನುಕೃತವತ್ಯ ಉನ್ಮದಂಧಾ ಪ್ರಕೃತಿ ಮಗುಃ ಕಿಲ ಯಸ್ಯ ಗೋಪವಧ್ವಃ ಮುನಿಗಳ ನೃಪವರ್ಯ ಸಂಕುಲೆಂತಸ್ತತಸಿ ಯುಧಿಷ್ಠಿರ ರಾಜಸೂಯ ಏಷಾಂ ಅರ್ಹಣಮಭಿಭೇದೈಕ್ಷಣೀಯೋ ಮಮ ದೃಶಿಗೋಚರ ಏಷ ಆವಿರಾತ್ಮ. ಗೋಪಿಕಾಸ್ತ್ರೀಯರು ಉದ್ಧವರು ಬಂದಾಗ ಕೃಷ್ಣ ಮಾಡಿದ ಹಾಗೆ ನಾವು ವೇಣುಗಾನ ಮಾಡ್ತೀವಿ ಅಂತ ಒಬ್ಬಳು ಗೋಪಿಕಾಸ್ತ್ರೀ ಶ್ರೀಕೃಷ್ಣ ಪರಮಾತ್ಮನಂತೆ ಅಲಂಕಾರ ಮಾಡಿಕೊಂಡು ನಿಂತಳಂತೆ. ನೋಡಪ್ಪ, ಹೀಗೆ ಕೃಷ್ಣ ವೇಣುಗಾನ ಮಾಡಿದ್ದು ಅಂತ. ವ್ಯೋಮಯಾನ ವನಿತಾ ಸಹ ಸಿದ್ಧೈ ವಿಸ್ಮಿತಾ ತದುಪಧಾರ್ಯ ಸಲಜ್ಜಾ ಅಂತ ತಲೆ ಎತ್ತಿ ನೋಡಿದಳಂತೆ. ಶ್ರೀಕೃಷ್ಣನ ವೇಣುಗಾನ ಕಾಲದಲ್ಲಿ ದೇವತಾ ಸ್ತ್ರೀಯರೆಲ್ಲ ಆಕಾಶದಲ್ಲಿ ಬಂದಿದ್ದರು. ಉದ್ಧವರಂದ್ರು ಈಗ ಒಬ್ಬರೂ ಇಲ್ವಲ್ಲ ಅಂದ್ರು. ನಾ ಕೃಷ್ಣ ಅಲ್ಲ, ಕೃಷ್ಣ ಮಾಡಿದ ಹಾಗೆ ವಿಡಂಬನ ಮಾಡ್ತಾ ಇದ್ದೀನಿ ಅಷ್ಟೇ, ಅನುಕರಣ ಮಾಡ್ತಾ ಇದ್ದೀನು. ಆಗ ಬಂದವರೆಲ್ಲ ಯಾರು? ಸುಮನಸಃ. ಸ್ವಾಮಿ ವೇಣುಗಾನ ಮಾಡ್ತಾ ಇದ್ದರೆ ಸುಮನಸಃ ತದುಪಧಾರ್ಯ ಸುರೇಶ ಶಕ್ರ ಶರ್ವ ಪರಮೇಷ್ಠಿ ಪುರೋಗ. ಮಹಾದೇವರು, ಇಂದ್ರದೇವರು, ಬ್ರಹ್ಮದೇವರು ಎಲ್ಲರೂ ಬರ್ತಾ ಇದ್ದರು. ಈಗ ಒಬ್ಬರೂ ಇಲ್ಲ. ಆದರೆ ದೇವರವರಿಗೆ ಅನುಗ್ರಹ ಮಾಡಿಬಿಟ್ಟ. ಇಂಥ ದಯಾಳುವಾದ ಸ್ವಾಮಿ, ಇಂತಹ ದೇವರನ್ನು ಚಿಂತನೆ ಮಾಡಿಕೊಂಡು ದೇಹತ್ಯಾಗ ಮಾಡಿದ್ದಾರೆ ಭೀಷ್ಮಾಚಾರ್ಯರು. ಕಾಲೋಚಿತವಾದ ಕಾರ್ಯಗಳನ್ನು ಧರ್ಮರಾಜರು ಮಾಡಿಸಿದರು. ಅದಾದ ಮೇಲೆ ಪಟ್ಟಾಭಿಷಿಕ್ತರಾದ ಧರ್ಮರಾಜರು ರಾಜ್ಯ ಪರಿಪಾಲನೆ ಮಾಡ್ತಾ ಇದ್ದಾಗ ನಮ್ಮ ಭಾಗವತ ಶ್ರವಣ ಮಾಡತಕ್ಕ ಪರೀಕ್ಷಿದ್ರಾಜರು ಶುಭ ಮುಹೂರ್ತದಲ್ಲಿ ಮಗು ಹುಟ್ಟಿದೆ. ತಾಯಿ ಗರ್ಭದಲ್ಲೇ ದೇವರನ್ನು ದರ್ಶನ ಮಾಡಿದ ಆಗರ್ಭ ಶ್ರೀಮಂತರು ಅಂದರೆ ನಿಜವಾಗಿ ಪರೀಕ್ಷಿದ್ರಾಜರು. ಕೆಲವರು ಹೇಳ್ತಾರೆ ಹಿರಿಯರು ಮಾಡಿಟ್ಟ ಆಸ್ತಿಯನ್ನು ಅನುಭವ ಮಾಡುವರು ಶ್ರೀಮಂತರು ಅಂತ. ಅಲ್ಲ ಅಲ್ಲ, ಅವರು ಮಹಾ ದರಿದ್ರರು. ತಾಯಿ ಗರ್ಭದಲ್ಲಿ ದೇವರ ಭಗವಂತನ ಸ್ಮರಣೆ ಮಾಡಿದ ಮಹಾನುಭಾವ ಪರೀಕ್ಷಿದ್ರಾಜ. ಇವರಿಗೆ ನಮ್ಮ ಸ್ವಾಮಿ ಅಂತ್ಯಕಾಲದಲ್ಲಿ ಭಾಗವತ ಶಾಸ್ತ್ರವನ್ನು ಕೊಡಬೇಕಾದರೆ ಆ ಪುಣ್ಯ ಎಷ್ಟಿರಬೇಕು. ತಾಯಿ ಗರ್ಭದಲ್ಲಿ ನಮ್ಮನ್ನು ಯಾವ ಸ್ವಾಮಿ ಕಾಪಾಡುತ್ತಾನೋ ಆ ಪ್ರಭುವೇ ಹೊರಗಡೆ ಕಾಪಾಡತಕ್ಕವನು. ಅಂಗುಷ್ಠ ಮಾತ್ರ ಮಮಲಂ ಸ್ಫುರತ್ಪುರಟ ಮೌಲಿನಂ ಆಪೀಚ್ಯ ದರ್ಶನಂ ಶ್ಯಾಮಂ ತಪ್ತ ಕಾಂಚನ ಕುಂಡಲಂ. ಇಂತಹ ಸ್ವಾಮಿಯನ್ನು ದರ್ಶನ ಮಾಡಿದ್ದಾರೆ ಪರೀಕ್ಷಿತರಾಜರು. ಶುಭ ಮುಹೂರ್ತದಲ್ಲಿ ಹುಟ್ಟಿದ್ದಾರೆ. ಧರ್ಮರಾಜರು ಜಾತಕ ಬರೆಸಿದರು. ಸ್ವಾಮಿ, ನನ್ನ ಮೊಮ್ಮಗ ಶ್ರೀಮಂತನಾಗುತ್ತಾನ ಅಂತ ಕೇಳಲಿಲ್ಲ, ವಿಷ್ಣು ಭಕ್ತನಾಗುತ್ತಾನ ಅಂತ ಕೇಳಿದರು. ಅಪ್ಪ, ಮಹಾಭಾಗವತೋತ್ತಮನಾಗುತ್ತಾನೋ ನಿನ್ನ ಮೊಮ್ಮಗ, ರಾಮದೇವರಂತೆ ದಯಾಳುವಾಗುತ್ತಾನೆ, ಶ್ರೀ ಪ್ರಹ್ಲಾದರಾಜರಂತೆ ಒಳ್ಳೆ ಭಗವದ್ಭಕ್ತನಾಗುತ್ತಾನೆ, ಬಲಿಚಕ್ರವರ್ತಿಯಂತೆ ದಾನಶೌಂಡನಾಗುತ್ತಾನೆ. ಹೀಗೆಲ್ಲ ಹೇಳಿಬಿಟ್ಟು 60ನೇ ವರ್ಷದಲ್ಲಿ ಈತ ಶ್ರೀಮದ್ ಭಾಗವತವನ್ನ ಗಂಗಾ ತೀರದಲ್ಲಿ ಶ್ರವಣ ಮಾಡಿ ದೇಹತ್ಯಾಗ ಮಾಡುತ್ತಾನೆ. ಅಲ್ಲಿವರೆಗೂ ಜಾತಕ ಹೇಳಿಬಿಟ್ರು. ಅಷ್ಟೊತ್ತಿಗೆ ಶುಕ್ಲ ಪಕ್ಷದ ಚಂದ್ರದಂತೆ ಪರೀಕ್ಷಿತರಾಜರು ಬೆಳೆಯುತ್ತಾ ಇದ್ದಾರೆ. ಯಮಧರ್ಮರಾಜರ ಅವತಾರಭೂತರಾದ ವಿದುರರು ಧೃತರಾಷ್ಟ್ರ ಮಹಾರಾಜರಲ್ಲಿ ಬಂದು ಕೇಳುತ್ತಾರೆ, ಅಣ್ಣ ಹೇಗಿದ್ದೀರಿ? ಸುಖವಾಗಿದ್ದೀನಿ. ಮೃಷ್ಟಾನ್ನ ಭೋಜನ ಪಾಂಡವರ ಮನೆಯೊಳಗೆ ದುರ್ಯೋಧನ ಇದ್ದದ್ದಕ್ಕಿಂತ ಈಗ ಚೆನ್ನಾಗಿದೆ ಎಂದರು. ಆಗ ವಿದುರರಂತಾರೆ, ನಾಚಿಕೆ ಆಗೋಲ್ಲ ನಿಮಗೆ? ಯಾರ ಮನೆ ಒಳಗೆ ನೀವು ಅನ್ನ ತಿಂತಾ ಇದ್ದೀರೋ ಅವರಿಗೆ ಎಂಥ ದ್ರೋಹ ಮಾಡಿದಿರಿ ನೀವು ಪಾಂಡವರಿಗೆ. ವಾರಣಾವತ ಪಟ್ಟಣ ವಿಷ ಹಾಕಿದ್ದು, ದ್ರೌಪದಿ ದೇವಿಗೆ ಮಾನಭಂಗ ಮಾಡಿದ್ದು, ಅವರ ದ್ರವ್ಯವನ್ನು ಅಪಹಾರ ಮಾಡಿದ್ದು, ಇಷ್ಟೆಲ್ಲ ಮಾಡಿ ಅವರ ಅನ್ನವನ್ನೇ ತಿನ್ನುತ್ತಾ ಇದ್ದೀರಲ್ಲ. ಅಹೋ ಬಹೀಯಸಿ ಜಂತೋಹೋ ಜೀವಿತಾಶ ಯಯಾ ಭವಾನ್ ಭೀಮಾಪವರ್ಜಿತಂ ಪಿಂಡಂ ಆದತ್ತೆ ಗೃಹಪಾಲವತ್. ನಡೆರಿ ವೈರಾಗ್ಯದಿಂದ ಬದರಿಕಾಶ್ರಮಕ್ಕೆ ಅಂತ ವಿದುರರು ಅವರನ್ನು ಕಳುಹಿಸಿಬಿಟ್ಟಿದ್ದಾರೆ. ಧರ್ಮರಾಜರವರು ಅರ್ಜುನನನ್ನು ಶ್ರೀಕೃಷ್ಣನ ಜೊತೆ ಒಳಗೆ ಕಳುಹಿಸಿದ್ದರು. ಶ್ರೀಕೃಷ್ಣ ಪರಮಾತ್ಮ ಮೂಲ ರೂಪಕ್ಕೆ ಪ್ರಯಾಣ ಮಾಡಿದ್ದಾನೆ. ಅರ್ಜುನರು ಬಂದರು, ಕೇಳುತ್ತಾರೆ ಯೋಗಕ್ಷೇಮವನ್ನ. ಸ್ವಾಮಿ ಹೊರಟು ಬಿಟ್ಟ ಅಂದರು. ಇನ್ನು ನಾವು ಸ್ವರ್ಗಾರೋಹಣ ಮಾಡಬೇಕಾದರೆ ಮೊಮ್ಮಗನಾಗಿರತಕ್ಕ ಪರೀಕ್ಷಿದ್ರಾಜರಿಗೆ ರಾಜ್ಯವನ್ನು ಕೊಟ್ಟು ಹೊರಡೋಣ ಅಂತ ಪರೀಕ್ಷಿದ್ರಾಜರಿಗೆ ಪಟ್ಟಾಭಿಷೇಕ ಮಾಡಿ ಅವರು ಪ್ರಯಾಣ ಮಾಡಿದ ಮೇಲೆ ಪರೀಕ್ಷಿದ್ರಾಜರು ಕಲಿನಿಗ್ರಹಾದಿ ವ್ಯಾಪಾರವನ್ನು ಮಾಡಿ ಒಂದು ದಿವಸ ಮಧ್ಯಾಹ್ನ ಬೇಟೆಗೆ ಪ್ರಯಾಣ ಮಾಡಿದ್ದಾರೆ. ಬಾಯಾರಿಕೆಯಾಗಿದೆ. ಆಗ ಆಶ್ರಮದಲ್ಲಿ ನೀರು ಕೊಡತಕ್ಕವರು ಯಾರು ಇರಬಹುದು ಅಂತ ಬಂದು ನೋಡಿದರೆ ಅವರು ದೇವರನ್ನು ಧ್ಯಾನ ಮಾಡ್ತಾ ಶಮೀಕ ಮಹರ್ಷಿಗಳಿದ್ದಾರೆ. ನೋಡಿದರು, ಜಲಂದೇಹಿ ನೀರು ಬೇಕು ಅಂದರು. ಬಾಹ್ಯ ಜ್ಞಾನವಿಲ್ಲ ಋಷಿಗಳಿಗೆ, ಕೊಡಲಿಲ್ಲ. ಕೋಪ ಬಂತು. ಮೃತಸರ್ಪವನ್ನು ತಂದು ಅವರ ಕಂಠದಲ್ಲಿ ಹಾಕಿದಾಗ ಅವರ ಮಕ್ಕಳು ಬಂದು ಪರೀಕ್ಷಿದ್ರಾಜರಿಗೆ ಶಾಪವನ್ನು ಕೊಡ್ತಾರೆ. ಯಾರು ನಮ್ಮ ತಂದೆಗೆ ದ್ರೋಹ ಮಾಡಿದಾನೋ ಅವನನ್ನ ಇವತ್ತಿಗೆ 7ನೇ ದಿವಸದಲ್ಲಿ ತಕ್ಷಕ ಹೋಗಿ ಕಚ್ಚಿಬಿಡಲಿ ಅಂತ ಶಾಪವನ್ನು ಕೊಟ್ಟಾಗ ಆ ವರ್ತಮಾನವನ್ನು ಕೇಳಿದ ಪರೀಕ್ಷಿದ್ರಾಜರು ತಕ್ಷಣದಲ್ಲೇ ಸರ್ವವನ್ನೂ ತ್ಯಾಗ ಮಾಡಿ ಗಂಗಾ ತೀರಕ್ಕೆ ಪ್ರಾಯೋಪವೇಶಕ್ಕೆ ಬಂದು ಕೂತಿದ್ದಾರೆ. ವಿಹಾಯ ಸರ್ವಂ ನರದೇವ ಚಿಹ್ನಂ ಕೇಯೂರಹಾರಾಂಗದ ಮೌಳಿ ರತ್ನಾನ್ ರತ್ನಾಂಗುಲೀಯಾನ್ ವಿಮಲಾನ್ ನಿರಸ್ಯ ಪವಿತ್ರ ಪಾಣಿ ಮುನಿವೇಷ ಆಸ್ತೆ. ಋಷಿವೇಷದಿಂದ ಬಂದು ಪರೀಕ್ಷಿದ್ರಾಜರು ಕೂತಿದ್ದಾರೆ. ಆಗ ಅನೇಕ ಋಷಿಗಳೆಲ್ಲ ದಯಮಾಡಿಸಿದರು. ಶುಕಾಚಾರ್ಯರವರು ದಯಮಾಡಿಸಿಬಿಟ್ಟಿದ್ದಾರೆ. ಆ ಹೊತ್ತಿಗೆ ಸರಿಯಾಗಿ ಪರೀಕ್ಷಿದ್ರಾಜರೆನ್ನುತ್ತಾರೆ, ಸ್ವಾಮಿ, ದೊಡ್ಡವರು ತಾವು ದಯಮಾಡಿಸಿದ್ದೀರಿ. ಶುಕಾಚಾರ್ಯರವರ ಆಗಮನ ಹೇಗಿದೆ? ತತ್ರಾಭವದ್ಭಗವಾನ್ ವ್ಯಾಸಪುತ್ರ ಯದೃಚ್ಛಯಾಗಾಂ ಅಟಮಾನಃ ಅನಪೇಕ್ಷಃ ಅಲಕ್ಷ್ಯಲಿಂಗಃ ನಿಜಲಾಭತುಷ್ಟಃ ಮೃತಶ್ಚ ಬಾಲೈಃ ಅವಧೂತವೇಷಃ.
ತಂ ವ್ಯಷ್ಟವರ್ಷಂ ಸುಕುಮಾರ ಪಾದ ಕರೋರು ಬಾಹ್ವಂ ಸಕಪೋಲಗಾತ್ರಂ ಚಾರ್ವಾರುಣಕ್ಷೋನ್ನ ಸತುಲ್ಯಕರ್ಣಂ ಶುಭ್ರಾರನಂ ಕಂಬು ಸುಜಾತಕಂಠಂ ಎಂಬುದಾಗಿ ಶುಕಾಚಾರ್ಯರವರು ದಯಮಾಡಿಸದ ಇದ್ದಾಗ ಅವರ ರೂಪವನ್ನು ನೋಡಿ ಪ್ರಶಾಂತಮಾಸೀನ ಮಕುಂಠಮೇಧಸಂ ಮುನಿನೃಪೋ ಭಾಗವತೋಭ್ಯುಪೇತ್ಯ ಪ್ರಣಮ್ಯ ಮೂರ್ಧ್ನ ಅವಹಿತ ಕೃತಾಂಜಲಿ ನತ್ವಾ ಗಿರಾ ಸುನೃತಯ ಅನ್ವಪೃಚ್ಛತ್. ಈ ರೀತಿಯಾಗಿ ಶುಕಾಚಾರ್ಯರವರು ದಯಮಾಡಿಸಿದ ಕೂಡಲೇ ಪರೀಕ್ಷಿದ್ರಾಜರು ಆನಂದದಿಂದ ಕೇಳ್ತಾ ಇದ್ದಾರೆ, ಅಂತ್ಯಕಾಲದಲ್ಲಿ ಏನು ಮಾಡಬೇಕು ಸ್ವಾಮಿ, ಶ್ರೀಕೃಷ್ಣನೇ ತಮ್ಮನ್ನು ಕಳುಹಿಸಿಕೊಟ್ಟಿದ್ದಾನೆ ಎಂಬುದಾಗಿ ಪರಮಾತ್ಮನ ಸಂಕಲ್ಪಾನುಸಾರ ಪ್ರಾರ್ಥನೆ ಮಾಡುತ್ತಾರೆ. ಯಚ್ಛ್ರೋತವ್ಯಮಥೋ ಜಾಪ್ಯಂ ಯತ್ಕರ್ತವ್ಯಂ ನೃಭಿಸ್ತದಾ ಸ್ಮರ್ತವ್ಯಂ ಭಜನೀಯಂ ವಾ ಬ್ರೂಹಿ ಯದ್ವಾ ವಿಪರ್ಯಯಂ. ಯಾವುದನ್ನು ಮಾಡಬಾರದು, ಯಾವುದನ್ನು ಕೇಳಬೇಕು, ಅಂತ್ಯಕಾಲದಲ್ಲಿ ಯಾವುದನ್ನು ವಿಶೇಷತಃ ಮಾಡಬೇಕು, ಇದನ್ನೆಲ್ಲ ತಾವು ನಮಗೆ ವಿಸ್ತಾರವಾಗಿ ಹೇಳಬೇಕು ಸ್ವಾಮಿ. ಇನ್ನೂ 7 ದಿವಸ ಅವಕಾಶವಿದೆ ಭಾಗವತ ಸಪ್ತಾಹಕ್ಕೆ, ಆದ್ದರಿಂದ ನನಗೆ ಆಯುಸ್ಸಿರುವುದೇ ಅಷ್ಟು ದಿವಸ ಆದ ಪ್ರಯುಕ್ತವಾಗಿ ತಾವು ಅನುಗ್ರಹ ಮಾಡಬೇಕು ಅಂತಂದಾಗ ಶ್ರೀ ಶುಕಾಚಾರ್ಯರವರು ನೋಡ್ತಾ ಇದ್ದಾರೆ. ಅತ್ರಿಹಿ ವಸಿಷ್ಠ ಚವನಃ ಶರದ್ವಾರ್ ಇತ್ಯಾದಿ ಮಹರ್ಷಿಗಳೆಲ್ಲ ದಯಮಾಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಪರೀಕ್ಷಿದ್ರಾಜರನ್ನ ಶುಕಾಚಾರ್ಯರವರು ಪುರಾಣ ಹೇಳೋದಕ್ಕೆ ಒಪ್ಪಿಕೊಂಡರು. ಒಪ್ಪಿಕೊಳ್ಳುವ ಕಾಲದಲ್ಲಿ ಒಂದು ಆಕಳು ಕರೆಯುವಷ್ಟೊತ್ತು ಮಾತ್ರ ಅವರು ನಿಲ್ಲತಕ್ಕವರು. ಅಂತಹದ್ದರಲ್ಲಿ ಮಹಾನುಭಾವರು 7 ದಿವಸಗಳ ಕಾಲ ಸರ್ವ ರೀತಿಯಿಂದ ಒಪ್ಪಿಕೊಂಡವರಾಗಿ ನಿಂತಿದ್ದಾರೆ. ಇಂಥ ಮಂಗಳಕರವಾದ ಪ್ರಥಮ ಸ್ಕಂಧದ ಕಥಾವನ್ನ ಭಕ್ತಿಯಿಂದ ಯಾರು ಶ್ರವಣ ಮಾಡುತ್ತಾರೆ ಅವರಿಗೆಲ್ಲ ದೇವರು ಪರಮಾನುಗ್ರಹ ಮಾಡುತ್ತಾರೆ ಎಂಬುದಾಗಿ ಶ್ರೀ ಶುಕಾಚಾರ್ಯರು ಪರೀಕ್ಷಿದ್ರಾಜರಿಗೆ ಉಪದೇಶ ಮಾಡಿದ ಸ್ಥಳದಲ್ಲಿ ಶ್ಲೋಕಾಶಯ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ.